ಅವರು ಕೇವಲ ಕೇಳುವುದರಿಂದ ನಂಬುವುದಿಲ್ಲ. Jai Kisaan ನವರತ್ನ ನ್ಯಾನೋ ಶಕ್ತಿ ನ್ಯಾನೋ ಡಿಎಪಿ ಹೇಗೆ ನಿಜವಾದ ವ್ಯತ್ಯಾಸವನ್ನುಂಟು ಮಾಡುತ್ತದೆ ಎಂಬುದನ್ನು ನೋಡಿ. ನ್ಯಾನೋ ಡಿಎಪಿ ಈ ಬಗ್ಗೆ ಬಹಳಷ್ಟು ಕೇಳಿರಬೇಕು. ಆದರೆ ಪ್ರಶ್ನೆ ಏನೆಂದರೆ, ವ್ಯತ್ಯಾಸ ನಿಜವಾಗಿಯೂ ಗೋಚರಿಸುತ್ತದೆಯೇ? ಆದ್ದರಿಂದ ಉತ್ತರ ಹೌದು. ಆದ್ದರಿಂದ ವ್ಯತ್ಯಾಸ ಹೇಗಿರುತ್ತದೆ ಎಂದು ನಿಮಗೆ ತಿಳಿದಿದೆ. ಹಸಿರಿನಲ್ಲಿ ಮೊದಲ ವ್ಯತ್ಯಾಸ. ನ್ಯಾನೋ ಡಿಎಪಿ ಬಳಸಿದ ನಾಲ್ಕು ದಿನಗಳಲ್ಲಿ ಎಲೆಗಳು ಕಡು ಹಸಿರು ಮತ್ತು ನೆಟ್ಟಗೆ ಕಾಣುತ್ತವೆ. ಎರಡನೇ ಟೇಲೆ ಹೆಚ್ಚು. ಗೋಧಿ, ಭತ್ತ ಮತ್ತು ಕಬ್ಬಿನಲ್ಲಿ ಬೆಳೆಗಾರರ ಸಂಖ್ಯೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ಪ್ರತಿಶತದಷ್ಟು ಹೆಚ್ಚಳ ಕಂಡುಬಂದಿದೆ. ಮೂರನೆಯದಾಗಿ, ಬೆಳೆಯ ಏಕರೂಪದ ಬೆಳವಣಿಗೆ. ನ್ಯಾನೋ ಸಿಂಪಡಿಸಿದ ನಂತರ ಸಸ್ಯಗಳು ಒಂದೇ ಸಾಲಿನಲ್ಲಿ ಏಕರೂಪವಾಗಿ ಬೆಳೆಯುತ್ತವೆ. ನಾಲ್ಕನೆಯದಾಗಿ, ಮೂಲ ವಲಯವನ್ನು ಬಲಪಡಿಸಿ. ರಸ್ತೆಗಳಲ್ಲಿ ಹೂಳುವುದರಿಂದ ಅಂತಹ ಸಸ್ಯಗಳು ಒತ್ತಡ ನಿರೋಧಕವಾಗಿರುತ್ತವೆ ಮತ್ತು ಕಸಿ ಆಘಾತಕ್ಕೆ ಕಾರಣವಾಗುವುದಿಲ್ಲ. ಅಂದರೆ ಕಸಿ ಮಾಡಿದ ನಂತರ ಬೇರುಗಳು ಐಸಿಎಆರ್ ಕೆವಿಕೆ ವನ್ನು ಉಳಿಸಿಕೊಳ್ಳುತ್ತವೆ. ಇದು ದೇಶಾದ್ಯಂತ ವಿವಿಧ ಕೃಷಿ ಹವಾಮಾನ ವಲಯಗಳಲ್ಲಿ ಸಂಭವಿಸಿದೆ. ಕೇಂದ್ರೀಯ ವಿದ್ಯಾಲಯಗಳು ಮತ್ತು ರೈತ ಗುಂಪುಗಳೊಂದಿಗೆ ಸಿಆರ್ ಪರೀಕ್ಷೆಯನ್ನು ಮಾಡಲಾಗಿದೆ. ಇದರ ಪರಿಣಾಮವಾಗಿ ಹತ್ತರಿಂದ ಹದಿನೈದು ಪ್ರತಿಶತ ಹೆಚ್ಚಿನ ಉತ್ಪಾದನೆ, ಭಾರವಾದ ಧಾನ್ಯಗಳು, ಬಲವಾದ ಕೊಂಬೆಗಳು ಮತ್ತು ಬೆಳೆ ಸಮಯಕ್ಕೆ ಸರಿಯಾಗಿ.
ನಮಸ್ಕಾರ, ನನ್ನ ಹೆಸರು ಮಹೇಂದ್ರ ಮಿಶ್ರಾ. ನಾನು ಸೀತಾಪುರ ಜಿಲ್ಲೆಯ ನವನೇರ್ ಪೋಸ್ಲೆಯ ಗ್ರಾಮದ ನಿವಾಸಿ. ನನ್ನ ಬಳಿ ಸುಮಾರು ಇಪ್ಪತ್ತು ಎಕರೆ ಭೂಮಿ ಇದ್ದು, ಅದರಲ್ಲಿ ಸುಮಾರು ಆರು ಎಕರೆಯಲ್ಲಿ ಗೋಧಿ ಬೆಳೆಯಲಾಗುತ್ತದೆ. ಈ ಗೋಧಿ ಸಸ್ಯದಲ್ಲಿ ನಾವು ನಾನೋ ಶಕ್ತಿ ಡಿ ಅನ್ನು ಬಳಸಿದ್ದೇವೆ. ಎಪಿ ಬಳಸಲಾಗಿದೆ. ಸರ್, ಮೊದಲನೇದಾಗಿ ನಮ್ಮಲ್ಲಿ ಮಧ್ಯದಲ್ಲಿ ಎರಡು ಎಕರೆ ಜಮೀನಿದೆ. ಒಂದು ಕೆಜಿಗೆ ಐದು ಸ್ಟೂಲ್ಗಳ ದರದಲ್ಲಿ ಅದನ್ನು ಶುದ್ಧೀಕರಿಸುವ ಮೂಲಕ ನಾವು ಅದನ್ನು ಕಳೆದುಕೊಂಡಿದ್ದೇವೆ. ಸಭೆಯು ಚೆನ್ನಾಗಿತ್ತು. ಇಪ್ಪತ್ತೈದರಿಂದ ಮೂವತ್ತು ದಿನಗಳ ನಂತರ ನೀರನ್ನು ಹಾಕಲಾಯಿತು ಮತ್ತು ನಂತರ ನಾವು ಅದರಲ್ಲಿ ನ್ಯಾನೋ ಡಿಎಪಿ ಸಿಂಪಡಿಸಿದೆವು. ಎರಡು ಎಕರೆ ಜಾಗ ಇದೆ. ನಾವು ಅದರಲ್ಲಿ ಎರಡು ಬಾಟಲಿ ಸ್ಪ್ರೇ ಸಿಂಪಡಿಸಿದ್ದೇವೆ. ನಾವು ಈ ಡ್ರೋನ್ ಅನ್ನು ಕಿಸಾನ್ ಜಂಕ್ಷನ್ನಿಂದ ಪಡೆದುಕೊಂಡೆವು. ಅಲ್ಲಿಂದ ತಂದು ನಂತರ ಸಿಂಪಡಿಸಿದೆವು.
ಈ ವಿಡಿಯೋವನ್ನ ಕೆಲವು ರೈತರೊಂದಿಗೆ ಹಂಚಿಕೊಂಡಿದ್ದಾರೆ. ಅವರು ಪರಿಣಾಮವನ್ನ ತೋರಿಸು ಎಂದು ಹೇಳ್ತಾರೆ. ಅಂದರೆ ಈಗ ಉತ್ತರವೆಂದರೆ ಅದನ್ನ ನೋಡಿ ಮತ್ತು ಅದನ್ನ ಹುಡುಕಿ. Jai Kisaan ನವರತ್ನ ನ್ಯಾನೋ ಡಿಎಪಿ ಪ್ರತಿಯೊಂದು ಕ್ಷೇತ್ರದಲ್ಲೂ ವ್ಯತ್ಯಾಸವನ್ನ ತೋರಿಸಿದೆ.
आपकी मुस्कान, जय किसान।